ಹೊಸಕೋಟೆ ನಗರದಲ್ಲಿ ಇದೇ ಜನವರಿ 19ರಂದು ವೇಮನ ಜಯಂತಿ ಆಚರಣೆ ಮಾಡುವ ಕುರಿತು ಹೊಸಕೋಟೆ ತಾಲ್ಲೂಕು ಕಚೇರಿ ಆವರಣದಲ್ಲಿ ರೆಡ್ಡಿ ಸಮಾಜದ ಮುಖಂಡರಿಂದ ಸಭೆ.
19ನೇ ತಾರೀಕು ಕರ್ನಾಟಕ ರಾಜ್ಯ ಸರ್ಕಾರದಿಂದ ರಜರಹಿತವಾಗಿ ಘೋಷಣೆ ಮಾಡಿದ್ದಾರೆ. ಸುಮಾರು 4-5 ವರ್ಷ ಆಯಿತು. ಆದರೆ ನಮ್ಮ ತಾಲೂಕಲ್ಲಿ ಬಂದು ಒಂದು ಫೋಟೋ ಇಕ್ಕಿ ಪೂಜೆ ಮಾಡ್ತಾ ಇದ್ರು ಅಷ್ಟೇ. ಆದರೆ ಈ ವರ್ಷ ಸ್ವಲ್ಪ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ದಂಡಾಧಿಕಾರಿಗಳನ್ನೇ ಹಾಗೂ ನಮ್ಮ ಜನಪ್ರಿಯ ಶಾಸಕರನ್ನ ಕೇಳ್ಕೊಂಡಾಗ ಬರ್ತೀವಿ, ಮಾತಾಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದರೆ 19ನೇ ತಾರೀಕು ಇವತ್ತು ಬಂದಿಲ್ಲ ಅಂದ್ರೂ 19ನೇ ತಾರೀಕು ಬರ್ತೀವಿ ಅಂತ ಹೇಳಿದ್ದಾರೆ. ಈ ಕಾರ್ಯಕ್ರಮ ಒಳ್ಳೆ ಅಚ್ಚುಕಟ್ಟಾಗಿ ಯಶಸ್ವಿ ಮಾಡಿಸ್ಕೊಡ್ಬೇಕು ಅಂತ ಹೇಳ್ತಾ ನಮ್ಮ ತಾಲೂಕಿನಿಂದ ಹಿರಿಯರೆಲ್ಲ ಆಗಿರ್ತಕ್ಕಂಥ ನಮ್ಮ ಭದ್ರಾರೆಡ್ಡಿ ಅವರು, ನಮ್ಮ ನಾಗರೆಡ್ಡಿ ಅವರು, ನಮ್ಮ ಪ್ರಕಾಶ್ ಅವರು, ನಮ್ಮ ನಾಗರಾಜ್ ಅವರು, ಇದು ನಮ್ಮ ಕೇಶವ ರೆಡ್ಡಿ ಅವರು, ಮಂಜುನಾಥ್ ರೆಡ್ಡಿ ಅವರು, ಎಲ್ಲ ನಮ್ಮ ಹಿರಿಯರೆಲ್ಲ ಬಂದು ಇವತ್ತು ಅಶೋಕ್ ರೆಡ್ಡಿ ಇರ್ಬೋದು, ಎಲ್ಲ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು, ಅನಂತ ಭಾವಿಸೋಕೆ ಹೋಗಬೇಡಿ. ಯಾಕಂದರೆ ಸಮಾಜದವರು ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ. ನಾವು ಇವಾಗ ತಾಲೂಕಲ್ಲಿ ಒಂದು ಜನಸಂಖ್ಯೆಯಲ್ಲಿ ಸ್ವಲ್ಪ ಕಮ್ಮಿ ಇದ್ರೂ ಎಲ್ಲ ಗ್ರಾಮಗಳಲ್ಲೂ ಸಹಕಾರ ಸಹಾಯ ಮಾಡುವಂಥ ಒಂದು ಸಮಾಜ ಯಾವುದು ಇದೆ ಅಂದರೆ ಅದು ರೆಡ್ಡಿ ಸಮಾಜ ಕೂಡ ಒಂದು ಐತೆ ಅಂತ ಹೇಳ್ಬಿಟ್ಟು ಅಂತ ಸಮಾಜದಲ್ಲಿ ನಾವು ಹುಟ್ಟಿ ಬೆಳೆದಿರುವಂಥ ಒಂದು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ವೇಮನ ಜಯಂತಿಯನ್ನು ನಮ್ಮ ತಹಶೀಲ್ದಾರ್ ಅವರನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ವಿಶೇಷವಾಗಿ ನಾನು ಹೇಳ್ತಾ ಇದ್ದೇವೆ. ನಮ್ಮ ತಹಶೀಲ್ದಾರ್ ಅವರು ನಮ್ಮ ಸಮಾಜದ ಬಗ್ಗೆ ಇವಾಗ 19ನೇ ತಾರೀಕು ನಡೆಯಲಿರುವ ವೇಮನ ಜಯಂತಿ ಬಗ್ಗೆ ಒಂದು ಎರಡು ಮಾತಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.